ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ನಿಮ್ಮ ರಾಶ್ಯಾಧಿಪತಿ ಮಂಗಳ ಗ್ರಹ 12ನೇ ಮನೇಲಿದ್ದಾನೆ. 12ನೇ ಮನೆ ಅನ್ನೋದನ್ನ ವ್ಯಯ ಅಂತ ಹೇಳ್ತೀವಿ, ಖರ್ಚು. ಲಾಭಾಧಿಪತಿನೂ 12ನೇ ಮನೇಲಿದ್ದಾನೆ, ವ್ಯಯ ನಿಮ್ಮ ರಾಶ್ಯಾಧಿಪತಿನೂ 12ನೇ ಮನೇಲಿದ್ದಾನೆ. ಅಲ್ಲಿಗೆ ಖರ್ಚನ್ನ ಜಾಸ್ತಿ ತೋರಿಸ್ತಾ ಇದೆ. ಈ ತಿಂಗಳಲ್ಲಿ ನಿಮ್ಗೆ ಖರ್ಚುಗಳು ಜಾಸ್ತಿ ಬರುತ್ತೆ. ಹಾಗಿದ್ರೆ ಹಣಕಾಸಿನ ಮುಗ್ಗಟ್ಟು ಬಂದ್ಬಿಡುತ್ತೆ ತುಂಬಾ? ಹಾಗೇನೂ ಇಲ್ಲ. ಅಂದ್ರೆ ನಿಮಗೆ ಆದಾಯ ಎಷ್ಟಿರುತ್ತೋ ಅಷ್ಟೇ ಖರ್ಚಿರುತ್ತೆ. ಅಂದ್ರೆ ಏನು ಉಳಿತಾಯ ಆಗೋದಿಲ್ಲ. ಆದಾಯ ಯಾಕೆ ತಕ್ಕ ಮಟ್ಟಿಗಿರುತ್ತೆ ಅಂದ್ರೆ, ಅಷ್ಟಮದಲ್ಲಿ ಕೂತ್ಕೊಂಡಂತಹ ಗುರುಗ್ರಹ ತನ್ನ ಮನೆಯಾದ ಧನಸ್ಸು ರಾಶಿಯನ್ನ ನೋಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಆದಾಯ ಕೂಡ ಬರ್ತಾ ಇರುತ್ತೆ. ಉದ್ಯೋಗದ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಾ ಇರುತ್ತೆ. ಅಂದ್ರೆ ಉದ್ಯೋಗದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗುವಂಥದ್ದು, ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗುವಂಥದ್ದು, ನಿಮ್ಮ ಎಲ್ಲಾ ಕೆಲಸಗಳು ಪೆಂಡಿಂಗ್ ಆಗುವಂಥದ್ದು ಈ ರೀತಿಯಲ್ಲಿ ಆಗ್ತಾ ಇರುತ್ತೆ. ನಿಮ್ಮ ರಾಶ್ಯಾಧಿಪತಿ ಕುಜಗ್ರಹ 12ನೇ ಮನೇಲಿ ಇರ್ತಾನೆ ಬುಧನ ಜೊತೆನಲ್ಲಿ. ಒಂದ್ ರೀತಿ ಬೇಸರ, ಟೆನ್ಷನ್ನು ಇದೆಲ್ಲವೂ ಇರುತ್ತೆ. ಯಾಕೆಂದ್ರೆ ಬುಧ ಮತ್ತೆ ಕುಜ ಒಟ್ಟಿಗೆ ಸೇರಿದಾಗ ಬೇಡವಾದ ಆಲೋಚನೆಗಳನ್ನು ಉಂಟು ಮಾಡ್ತಾರೆ. ಬುಧ ಬುದ್ಧಿಗೆ ಕಾರಕ. ಬುಧ ಬುದ್ಧಿ ಬಲವನ್ನ ಕೊಟ್ರೆ ಮಂಗಳ ಗ್ರಹ ಶಕ್ತಿ ಅಂದ್ರೆ ದೇಹ ಬಲವನ್ನ ಕೊಡ್ತಾನೆ. ಇವರಿಬ್ರು ಒಟ್ಟಿಗೆ ಇದ್ದಾಗ ವಿಪರೀತವಾಗಿ ಯೋಚನೆ ಮಾಡಕ್ ಶುರು ಮಾಡ್ತೀರಾ. ಕೆಲವರ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡಕ್ ಶುರು ಮಾಡ್ತೀರಾ. ಕೆಲವರನ್ನ ತುಂಬಾ ತಪ್ಪಾಗಿ ತಿಳ್ಕೊಳ್ಳೋದು, ಆತುರ ಪಟ್ಟು ಏನಾದ್ರೂ ನಿರ್ಧಾರ ತಗೊಳ್ಳೋದು, ಈ ತರದ್ದೆಲ್ಲ ಆಗುತ್ತೆ. ಬುದ್ಧಿ ಕೆಡುತ್ತೆ ಅಂತ ಹೇಳ್ತಾರೆ ಬುಧನ್ ಜೊತೆನಲ್ಲಿ ಕುಜ ಸೇರಿದ್ರೆ. ಆತರ ಪಟ್ಟು ಏನೋ ನಿರ್ಧಾರ ತಗೊಳ್ಳೋದು, ಆತರ ಪಟ್ಟು ಕೆಲಸ ಬಿಟ್ಟು ಬಿಡೋದು, ಆತರ ಪಟ್ಟು ಯಾರಿಗೋ ದುಡ್ಡು ಕೊಟ್ಬಿಡೋದು, ಏನೋ ಇನ್ವೆಸ್ಟ್ ಮಾಡ್ಬಿಡೋದು, ಇಂಥದ್ದೆಲ್ಲ ಸಹಜವಾಗಿ ಈ ತಿಂಗಳು ಆಗುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಯಾವ ಡಿಸಿಷನ್ಸ್ ತಗೋಬೇಡಿ, ಯಾವ ನಿರ್ಧಾರಗಳನ್ನ ತಗೋಬೇಡಿ. ಯಾಕಂದ್ರೆ ಈಗ ಆಲ್ರೆಡಿ ಗುರುಬಲ ಇಲ್ಲ, ದುಡ್ಡನ್ನ ಯಾವುದೋ ಒಂದು ರೂಪದಲ್ಲಿ ಕಳ್ಕೊಳ್ಳೋ ಚಾನ್ಸಸ್ ಇದೆ. ಇದ್ರ ಜೊತೆ ಬುಧ ಮತ್ತೆ ಮಂಗಳ ಒಟ್ಟಿಗೆ ಇರೋದು, ಅದು 12ನೇ ಮನೆ ವ್ಯಯಸ್ಥಾನದಲ್ಲಿ. ನಿಮ್ಮ ನಿರ್ಧಾರವೇ ನಿಮಗೆ ನಷ್ಟವನ್ನ ಉಂಟು ಮಾಡುತ್ತೆ. ಇಂತಹ ಯಾವುದೇ ಒಂದು ನಿರ್ಧಾರಗಳನ್ನ ತಗೋಬೇಡಿ. ಆಸ್ತಿ ತಗೊಳ್ಳೋದು, ಮನೆ ತಗೊಳ್ಳೋದು, ವಾಹನ ತಗೊಳ್ಳೋದು ಇದು ಕೂಡ ಬೇಡ. ಯಾಕೆಂದ್ರೆ ನಿಮ್ಗೆ 4ನೇ ಮನೆ ಅಧಿಪತಿ ಯಾರು? ಶನಿಗ್ರಹ. ಅವನಿಗೂ ರವಿ ದೃಷ್ಟಿ ಇದೆ. ನೀಚ ಶುಕ್ರ 11ನೇ ಮನೆ ಸ್ಥಿತನಾಗಿದ್ದಾನೆ ನೀಚನಾಗಿ. ಹಾಗಾಗಿ ಇದೆಲ್ಲದರ ಪರಿಣಾಮ ನಿಮಗೆ ಏನಾದ್ರೂ ಒಂದು ಮುಖ್ಯವಾದ ನಿರ್ಧಾರಗಳು ತಗೊಂಡಾಗ ಆ ವಿಚಾರದಲ್ಲಿ ನಿಮಗೆ ಸಮಸ್ಯೆಗಳಾಗುವ ಸಾಧ್ಯತೆಗಳಿರುತ್ತೆ. ಇನ್ನು ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಲಾಭ ಲಾಭ ಅಂತಿಲ್ಲ, ಆದಾಯ ಖರ್ಚು ಎರಡು ಸಮವಾಗಿರುತ್ತೆ ಅಂತ ಹೇಳ್ಬೋದು.
ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಕೆಲಸದ ಹೊರೆ ಹೆಚ್ಚಾಗತ್ತೆ ಅಥವಾ ಪೆಂಡಿಂಗ್ ಆಗತ್ತೆ. ಏನೋ ಒಂದಿಷ್ಟು ವಿಘ್ನಗಳು ಕೆಲಸಕ್ಕೆ ಪದೇ ಪದೇ ಬರ್ತಾ ಇರುತ್ತೆ. ಹಾಗಾಗಿ ನಿಮಗೆ ಕೊಟ್ಟಿರೋ ಕೆಲಸನ ಇನ್ ಟೈಮಲ್ಲಿ ಮುಗ್ಸಕ್ಕಾಗಲ್ಲ, ತುಂಬಾ ಲೇಟ್ ಆಗುತ್ತೆ. ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿರೋರ್ಗೂ ಇದೇ ತರ ಸಮಸ್ಯೆ ಉಂಟಾಗತ್ತೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ಅಷ್ಟೇನು ಅನುಕೂಲಕರವಾಗಿಲ್ಲ, ಸಾಧಾರಣವಾಗಿರುತ್ತೆ. ನಿಮಗೆ ಪಂಚಮಾಧಿಪತಿ ಗುರುಗ್ರಹ ಅಷ್ಟಮದಲ್ಲಿದ್ದಾನೆ, ಪಂಚಮದಲ್ಲಿ ಶನಿ ಇದ್ದಾನೆ. ವಿದ್ಯಾರ್ಥಿಗಳಿಗೆ ಓದಿನ ಕಡೆ ಆಸಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ ಅಥವಾ ಓದಿದ್ದು ಮರ್ತು ಹೋಗ್ತಾ ಇರುತ್ತೆ. ಯಾಕಂದ್ರೆ ಕುಜಗ್ರಹ ಮರೆವನ್ನ ಕೊಡ್ತಾನೆ. ಬುಧ ಏನ್ ಮಾಡ್ತಾನೆ ಅಂದ್ರೆ ಹೆಚ್ಚು ನೆನಪಿನ ಶಕ್ತಿ. ಇವರಿಬ್ರು ಒಟ್ಟಿಗೆ ಇದ್ದಾಗ ಓದುವಾಗೆಲ್ಲ ನೆನಪಾಗತ್ತೆ, ಆಮೇಲೆ ಸ್ವಲ್ಪ ಹೊತ್ತಾಗಿದ ತಕ್ಷಣ ಮರ್ತೋಗ್ಬಿಡುತ್ತೆ. ಈ ತರ ವಿದ್ಯಾಭ್ಯಾಸದಲ್ಲಿಯೂ ಕೂಡ ಒಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಮಾತಿನಿಂದ ತೊಂದರೆಗಳಾಗಬಹುದು. ಹಾಗಾಗಿ ಮಾತಿನ ವಿಷಯದಲ್ಲಿ ಜಾಗ್ರತೆ. ಯಾಕಂದ್ರೆ ಬುಧ ಮಾತಿಗೆ ಕಾರಕ. ಮಂಗಳನ ಜೊತೆ ಮಾತು ಬುಧ ಇದ್ದಾಗ ಆತುರ ಪಟ್ಟು ಮಾತಾಡ್ಬಿಡುವಂಥದ್ದು, ಕೂಗಾಡ್ಬಿಡೋದು, ಕಿರ್ಚಾಡ್ಬಿಡೋದು, ಸಿಟ್ಟು ಮಾಡ್ಕೊಂಡ್ಬಿಡೋದು, ಏನು ಸಡನ್ ಕೋಪ ಕೊಡೋನು ಮಂಗಳ ಗ್ರಹ. ಮಂಗಳನ ಸ್ವಭಾವವೇ ಹಾಗೆ. ಮನಸ್ಸಿನಲ್ಲಿ ಹೊಟ್ಟೆ ಒಳಗಡೆ ಕಪಟ ಇರೋದಿಲ್ಲ, ಆದ್ರೆ ಏನಾದ್ರೂ ಅನ್ಸಿದ್ರೆ, ಕೋಪ ಬಂತು ಅಂದ್ರೆ ತಕ್ಷಣ ಹೊರಗಡೆ ಹಾಕ್ಬಿಟ್ಟು ಸ್ವಲ್ಪ ರೂಢಾಗಿ ಬಿಹೇವ್ ಮಾಡ್ಬಿಡ್ತಾರೆ. ನೋಡುವವರಿಗೆ ಇವರು ಭಯಂಕರಪ್ಪ, ಇವರು ತುಂಬಾ ಡೇಂಜರ್ ಅನ್ನೋ ತರ ಅನ್ನಿಸ್ತಾ ಇರುತ್ತೆ. ಮಂಗಳನ ಸ್ವಭಾವ. ಅದಕ್ಕೆ ಕಲಹಪ್ರಿಯ ಅಂತ ಹೇಳ್ತಾರೆ ಮಂಗಳನನ್ನ. ಅವನ ಇದ್ದ ಕಡೆ ಕಲಹಗಳು, ಜಗಳಗಳಾಗತ್ತೆ. ಒಳ್ಳೆಯ ಕೆಲಸಗಳಾಗ್ಬೇಕು ಅಂದ್ರೂ ಮಂಗಳ ಬೇಕು, ಮದುವೆ ಇತ್ಯಾದಿಗಳಾಗ್ಬೇಕು ಅಂದ್ರೆ ಮಂಗಳ ದೋಷ, ಮಂಗಳ ಯೋಗ ಇದೆಲ್ಲ ನೋಡ್ತೀವಿ. ಆದ್ರೆ ಮಂಗಳ ಏನಾದ್ರೂ ಜಾತಕದಲ್ಲಿ ಕೆಟ್ಟಿದ್ರೆ ಇವುಗಳಲ್ಲೂ ಕಲಹಗಳು, ಎಷ್ಟೋ ಮದುವೆಗಳಲ್ಲಿ ಜಗಳಗಳಾಗೋದನ್ನ ನೋಡಿರ್ಬೋದಲ್ವಾ. ಕುಜದೋಷದ ಎಫೆಕ್ಟ್ ಇದೆಲ್ಲ. ಹಾಗಾಗಿ ಮಂಗಳ ಯಾವಾಗ್ಲೂ ಚೆನ್ನಾಗಿರ್ಬೇಕು, ಅವನಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ಇನ್ನು ನಿಮಗೆ ಸಪ್ತಮಾಧಿಪತಿ ಶುಕ್ರ ನೀಚನಾಗಿ 11ನೇ ಮನೇಲಿದ್ದಾನೆ, ಶನಿ ದೃಷ್ಟಿಗೆ ಒಳಗಾಗಿದ್ದಾನೆ, ಮತ್ತೆ ರವಿ ಜೊತೆನಲ್ಲಿದ್ದಾನೆ. ಸಪ್ತಮ ಅಂದ್ರೆ ನಿಮ್ಮ ಸಂಗಾತಿ. ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆ ಇದೆ, ಅಥವಾ ನಿಮ್ಮ ಸಂಗಾತಿ ವಿಷಯದಲ್ಲಿ ಏನೋ ಬೇಸರ ಆಗುವಂಥದ್ದು. ಈಗಾಗ್ಲೇ ಏನಾದ್ರೂ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳಿದೆ ವೃಶ್ಚಿಕ ರಾಶಿಯವರಿಗೆ, ಮನಸ್ತಾಪಗಳಿದೆ, ತೊಂದರೆಗಳಾಗ್ತಾ ಇದೆ, ಜಗಳ ಇದೆ ಅಂದ್ರೆ ಅದು ಇನ್ನಷ್ಟು ಜಾಸ್ತಿಯಾಗಿ ಡೈವೋರ್ಸ್ ಹಂತಕ್ಕೆ ಹೋಗಬಹುದು. ಯಾಕೆಂದ್ರೆ ಇಲ್ಲಿ ಶುಕ್ರನೊಟ್ಟಿಗೆ ರವಿ ಬಂದ, ಶನಿ ಕೂಡ ನೋಡ್ತಾ ಇದ್ದಾನೆ. ಇದು ಸಂಸಾರದ ಜೀವನವನ್ನ ಬೇರ್ಪಡಿಸುವುದಕ್ಕೆ ಈ ಎರಡು ಅಧಿಪತಿಗಳು ಕಾರಕರಾಗ್ತಾರೆ. ಹಾಗಾಗಿ ಆ ತರದ ಸಮಸ್ಯೆಗಳು. ಇಲ್ಲಾಂದ್ರೆ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಗ್ತಾ ಇದೆ, ಅವರ ಆರೋಗ್ಯ ಚೆನ್ನಾಗಿಲ್ಲ, ಈ ತರ ಒಂದಿಷ್ಟು ಸಮಸ್ಯೆಗಳು ಬರಬಹುದು. ಏನಪ್ಪಾ ಇದು ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಒಂದ್ ಸ್ವಲ್ಪನೂ ಶುಭ ಫಲ ಇಲ್ವಲ್ಲ, ಏನಿದೆಯೋ ಅದನ್ನ ಹೇಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಂತ ಇಲ್ಲಿ ಹೆದರಿಸುವಂತ ಉದ್ದೇಶ ಏನಿಲ್ಲ. ಈಗ ರವಿ ಒಬ್ನೇ ನಿಮಗ್ ಲಾಭದಲ್ಲಿದ್ದು ಶುಭ ಫಲ ಕೊಡ್ತಾ ಇರೋದು, ಅವನು ಕೂಡ 18ನೇ ತಾರೀಕಿಗೆ 12ನೇ ಮನೆಗೆ ಬಂದ್ಬಿಡ್ತಾನೆ. ಹಾಗಾಗಿ ಯಾವುದೇ ಗ್ರಹಗಳು ನಿಮ್ಗೆ ಶುಭ ಫಲವನ್ನ ಕೊಡ್ತಾ ಇಲ್ಲ. ಪಂಚಮ ಶನಿಯ ಒಂದು ಪ್ರಭಾವ ಆಕ್ಚುಲ್ ಆಗಿ ಈಗ ನಿಮ್ಗೆ ಶುರು ಆಗುತ್ತೆ ಅಂತಾನೆ ಹೇಳ್ಬೋದು.
ಆರೋಗ್ಯದಲ್ಲಿಯೂ ಕೂಡ ಅವಾಗವಾಗ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಬೆನ್ನು ನೋವಿದ್ರೆ ಜಾಸ್ತಿ ಆಗತ್ತೆ, ಕಾಲ್ ನೋವಿದ್ರೆ ಜಾಸ್ತಿ ಆಗತ್ತೆ. ಕಾಲ್ ನೋವಂತೂ ತುಂಬಾ ಬರುತ್ತೆ, ಯಾಕಂದ್ರೆ 12ನೇ ಮನೇಲಿ ಕುಜ ಮತ್ತೆ ಬುಧ, ನರಗಳಲ್ಲಿ ವೀಕ್ನೆಸ್ ಇಂದನೂ ಕೂಡ ನಿಮ್ಗೆ ಕಾಲ್ ನೋವು ಬರ್ತಾ ಇರುತ್ತೆ. ಎಲ್ಲದಕ್ಕೂ ಪರಿಹಾರ ಕೂಡ ಇದೆ. ಮತ್ತೆ ಇನ್ನೊಂದು ವಿಷಯ ತಿಳ್ಕೊಳ್ಳಿ, ನಿಮ್ಗೆ ಏನಾದ್ರೂ ಒಳ್ಳೆ ದಶೆ ನಡೀತಾ ಇದ್ರೆ, ಒಳ್ಳೆ ಭುಕ್ತಿ ನಡೀತಾ ಇದ್ರೆ ಈ ಗೋಚಾರದ ನೆಗೆಟಿವ್ ಫಲ ಒಂದು 20-30% ಆಗತ್ತೆ ಅಷ್ಟೆ. ನಿಮ್ಗೆ ಏನಂತ ಎಫೆಕ್ಟ್ ಆಗಲ್ಲ, ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆ ಯಾರು ಮನೆಯಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರ ಮಾಡ್ತೀರಾ, ಧಾನ್ಯಗಳ ದಾನ ಕೊಡೋದು, ನಾನು ಪ್ರತಿ ತಿಂಗಳು ಪ್ರತಿ ವಾರ ಹೇಳೋ ಪರಿಹಾರಗಳು ಮಾಡ್ತಾ ಇದ್ದೀರಾ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಏನು ಸಮಸ್ಯೆ ಆಗಲ್ಲ, ಆತಂಕ ಬೇಡ. ಮತ್ತೆ ಈ ತಿಂಗಳಲ್ಲೂ ನೀವು ಕೆಲವೊಂದಿಷ್ಟು ಪರಿಹಾರ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಮತ್ತು ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ, ವಿಷ್ಣು ಅಷ್ಟೋತ್ತರ ಮತ್ತು ಮಹಾಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಈ ತಿಂಗಳು ಸಾಧ್ಯವಾದಷ್ಟು ಪ್ರತಿ ಮಂಗಳವಾರ ತೊಗರಿ ಬೇಳೆ, ಕಡಲೆಬೇಳೆ ದಾನ ಮತ್ತೆ ಗೋಧಿ ದಾನ, ಪ್ರತಿ ಶುಕ್ರವಾರ ಅವರೆಕಾಳು ಮತ್ತೆ ಹೆಸರು ಕಾಳು ದಾನ, ಮತ್ತೆ ಶನಿವಾರ ತಪ್ಪದೆ ಎಳ್ಳು ದಾನ. ಇಷ್ಟನ್ನ ಮಾಡ್ಕೊಳ್ತಾ ಹೋದ್ರೆ, ಈ ಮಂತ್ರಗಳನ್ನ ಹೇಳ್ಕೊಳ್ತಾ ಹೋದ್ರೆ ಸಮಸ್ಯೆಗಳು ಹಾಗೆ ಬಂದು ಹಾಗೆ ವಾಪಸ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ಈ ಎಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಳಿ. ತುಂಬಾ ಆತಂಕ ಪಡುವಂತಹ ಅವಶ್ಯಕತೆ ಏನೂ ಇಲ್ಲ. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಶುರು ಆದ್ಮೇಲೆನೆ ಸ್ವಲ್ಪ ಆರೋಗ್ಯದಲ್ಲೆಲ್ಲ ವ್ಯತ್ಯಾಸಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಇದೆಲ್ಲ ಆಯ್ತು. ಬಟ್ ಈ ತಿಂಗಳು ತುಂಬಾ ಎಚ್ಚರಿಕೆಯಿಂದ ಇರ್ಬೇಕು. ಮತ್ತೆ ಯಾರಿಗೂ ದುಡ್ಡು ಕೊಡಕ್ ಹೋಗ್ಬೇಡಿ. ಅದೇ ಮೇನ್ ಹೊಸ ಹೊಸ ನಿರ್ಧಾರಗಳನ್ನ ಮಾಡ್ಕೋಬೇಡಿ. ಮತ್ತೆ ಪ್ರಯಾಣ ಕೂಡ ಬೇಡ, ಅನಗತ್ಯವಾಗಿ ಪ್ರಯಾಣ ಮಾಡೋದ್ ಬೇಡ. ದಿನ ಆಫೀಸ್ಗೆ ಹೋಗ್ಬೇಕು ಬರ್ಬೇಕು ಅಂದ್ರೆ ಓಕೆ, ತೊಂದ್ರೆ ಇಲ್ಲ. ಅದು ಹೊರಡ್ಬೇಕಾದ್ರೆ ಮೃತ್ಯುಂಜಯ ಮಂತ್ರವನ್ನ ಒಂದು 3 ಸಲ ಆದ್ರೂ ಜಪ ಮಾಡ್ಕೊಂಡು ನೀವು ಹೋಗಿ. ಆದ್ರೆ ದೂರದ ಪ್ರಯಾಣ ಅಂತೆಲ್ಲ ಪ್ಲಾನ್ ಹಾಕೊಳ್ಳೋದು ಬೇಡ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಈಗ ಪಂಚಮ ಶನಿ ನಡೀತಾ ಇರೋದ್ರಿಂದ ನಿಮ್ಗೊಂದು ಒಳ್ಳೆ ಅವಕಾಶ ಸಿಕ್ಕತ್ತೆ. ಏನಂದ್ರೆ 18ನೇ ತಾರೀಕಿಗೆ ಗುರುಗ್ರಹ ವೃಶ್ಚಿಕ ಅದು ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾನೆ. ಅದು ನಿಮಗೆ 9ನೇ ಮನೆ. 9ನೇ ಮನೆ ಅಂದ್ರೆ ಅದನ್ನ ನಾವು ಧರ್ಮಸ್ಥಾನ ಅಂತ ಹೇಳ್ತೀವಿ. ಧರ್ಮ, ದೇವರು, ಪೂಜೆ ಈ ತರ ಹೇಳ್ತೀವಿ. ಈ ಭಾವಕ್ಕೆ ಗುರು ಬರ್ತಾ ಇದ್ದಾನೆ ಉಚ್ಚ ಕ್ಷೇತ್ರಕ್ಕೆ. ಹಾಗಾಗಿ ಮನೆಯಲ್ಲಿ ಒಂದು ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡಿಸಿ. ಅಂದ್ರೆ ಒಂದು ರುದ್ರಾಭಿಷೇಕ ಆಗಿರಬಹುದು, ಅಥವಾ ಸತ್ಯನಾರಾಯಣ ಸ್ವಾಮಿ ಕತೆ ಓದಿಸುವಂಥದ್ದು, ಒಂದು ನವಗ್ರಹ ಶಾಂತಿ ಮಾಡಿಸುವಂಥದ್ದು, ಈ ತರದ್ ಏನಾದ್ರೂ ಒಂದು ಪೂಜೆಯನ್ನ ಮನೆಯಲ್ಲಿ ಮಾಡಿಸಿ. ಯಾಕೆಂದ್ರೆ ಈ ಒಂದು ಅಂದ್ರೆ ಶನಿ ಪ್ರಭಾವ ಕಡಿಮೆ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಇದನ್ನ ಮಾಡಿಸೋದ್ರಿಂದ ನೆಗೆಟಿವ್ ಫಲಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ನವಗ್ರಹ ಶಾಂತಿ ಮಾಡಿಸೋದ್ರಿಂದ. ಯಾಕಂದ್ರೆ ತುಂಬಾ ಗ್ರಹಗಳು ನಿಮ್ಗೆ ಅಶುಭ ಫಲ ಕೊಡ್ತಾ ಇರೋದ್ರಿಂದ ನವಗ್ರಹ ಶಾಂತಿ ಅಥವಾ ರುದ್ರಾಭಿಷೇಕ ರುದ್ರ ಅಂದ್ರೆ ಅಳ್ತಾ ಇರೋನು. ರುದ್ರಾಭಿಷೇಕ ಮಾಡಿಸೋದ್ರಿಂದ ಮನೆಯಲ್ಲಿ ನಮ್ಮ ಮನಸ್ಸುಗಳು ಏನ್ ಅಳ್ತಾ ಇರುತ್ತಲ್ಲ, ಆ ಮನಸ್ಸುಗಳು ಅಳು ನಿಲ್ಸಿ ಸಮಾಧಾನವಾಗಿರೋದಕ್ಕೆ ಶುರು ಆಗತ್ತೆ. ಹಾಗಾಗಿ ರುದ್ರಾಭಿಷೇಕ ಮಾಡಿಸೋದು ತುಂಬಾ ಒಳ್ಳೇದು. ಮತ್ತೆ ಸತ್ಯನಾರಾಯಣ ಸ್ವಾಮಿ ಕತೆ ಓದಿಸುವಂಥದ್ದು ಇದೆಲ್ಲ ಮಾಡೋದ್ರಿಂದ, ಅನ್ನ ಸಂತರ್ಪಣೆ ಮಾಡೋದ್ರಿಂದ ಪುಣ್ಯದ ಲಾಭ ಸಿಗುತ್ತೆ. ಭಗವಂತ ಸತ್ಯ ನಾರಾಯಣ. ಸತ್ಯ ಅಂದ್ರೇನು? ಯಾವಾಗಲೂ ಸತ್ಯನೇ, ನಿತ್ಯನೇ. ಪರಮಾತ್ಮ ಇರೋದು ಸತ್ಯನೇ ಅಲ್ವಾ? ನಂಬ್ತೀವೋ ಬಿಡ್ತೀವೋ, ಹಂಗಂತ ನಾವು ನಂಬಲ್ಲ ಅಂದ್ ಮಾತ್ರಕ್ಕೆ ಸತ್ಯ ಇಲ್ಲ, ದೇವ್ರಿಲ್ಲ ಅಂತಲ್ಲ. ನಂಬದಿದ್ರು ನಂಬಿದ್ರು ಭಗವಂತ ಇರೋದು ಸತ್ಯನೇ. ಅದಕ್ಕೆ ಸತ್ಯ ನಾರಾಯಣ ಅಂತ ಹೇಳೋದು. ಹಾಗಾಗಿ ಈ ತರದ್ದು ಏನಾದ್ರೂ ಮಾಡಿಸಿ ಒಳ್ಳೇದಾಗತ್ತೆ. 18ನೇ ತಾರೀಕು ನಂತರ ನಿಮ್ಗೆ ಇಂಥದಕ್ಕೆಲ್ಲ ನಿಮ್ಗೆ ಅವಕಾಶಗಳು ಕೂಡ ಬರುತ್ತೆ, ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗಲಿ.